ಗೆಲುವು ದೂರ ಆಗ್ತಾ ಇದೆ ಭರತ್ ಬೊಮ್ಮಾಯಿ ಅವರಿಂದ. ಈಗೊಂದು ಬಿಗ್ ಬ್ರೇಕಿಂಗ್ ಬರ್ತಾ ಇದೆ, ನೋಡೋಣ ಬನ್ನಿ ಹೊಸ ಬ್ರೇಕಿಂಗ್ ನ್ಯೂಸ್. ಚನ್ನಪಟ್ಟಣದಲ್ಲಿ ಡಿಕೆ ಬ್ರದರ್ಸ್ ಕಳೆದ 6 ತಿಂಗಳಿಂದ 6-7 ತಿಂಗಳಿಂದ ಏನು ಪ್ರಯತ್ನ ಮಾಡ್ತಾ ಇದ್ರು, ಯಾವುದನ್ನ ನೋಡ್ಬೇಕು ಅಂತ ಅನ್ಕೊಂಡಿದ್ರು, ಯಾವ ಗುರಿಯನ್ನ ಅವ್ರು ಇಟ್ಕೊಂಡಿದ್ರು, ಆ ಗುರಿಯನ್ನ ಮುಟ್ಟಿದ್ದಾರೆ ಡಿಕೆ ಬ್ರದರ್ಸ್. ಇಡೀ ರಾಮನಗರ ಜಿಲ್ಲೆಯಿಂದ ಜೆಡಿಎಸ್ ಒಂದು ಕ್ಷೇತ್ರದಲ್ಲಿ ಇರಬಾರ್ದು ಅನ್ನೋದು ಅವ್ರ ಗುರಿಯಾಗಿತ್ತು. ಅಂತಿಮವಾಗಿ ರಾಮನಗರ ಕ್ಷೇತ್ರದಿಂದ, ರಾಮನಗರ ಜಿಲ್ಲೆಯಿಂದ ಜೆಡಿಎಸ್ ಪಕ್ಷವನ್ನು ಹೊರಗಾಕಿದ್ದಾರೆ ಡಿಕೆ ಬ್ರದರ್ಸ್. ಈಗ ಅಲ್ಲಿ ಜೆಡಿಎಸ್ ಇದ್ದಂತ ಕೊನೆಯ ಕ್ಷೇತ್ರ ಚನ್ನಪಟ್ಟಣ, ಅಲ್ಲಿಯೂ ಸಹ ನಿಖಿಲ್ ಕುಮಾರಸ್ವಾಮಿ ಸೋಲು ಕಂಡಿದ್ದಾರೆ. C.P Yogeshwar ಗೆಲುವನ್ನ ಪಡೆದಿದ್ದಾರೆ. 17ನೇ ಸುತ್ತಿನ ಮತ ಎಣಿಕೆ ಪೂರ್ಣ ಆಗಿದೆ. 25,000 ಲೀಡ್ ಪಡೆದಿದ್ದಾರೆ C.P Yogeshwar. 17ನೇ ಸುತ್ತು ಅಂದ್ರೆ ಇನ್ನೊಂದು ಸುತ್ತು ಬಾಕಿ ಇದೆ, ಅದೇನು ಹೆಚ್ಚು ವ್ಯತ್ಯಾಸ ಆಗೋದಿಲ್ಲ ಲೀಡಲ್ಲಿ. ಹಾಗಾಗಿ C.P Yogeshwar ಗೆಲುವು ಶತಸಿದ್ಧ. ಚನ್ನಪಟ್ಟಣ ಕ್ಷೇತ್ರದಿಂದ ಡಿಕೆ ಬ್ರದರ್ಸ್ ಗೆಲುವಿನ ನಗೆ ಬೀರಿದ್ದಾರೆ. ಒಂದು ಹಂತದಲ್ಲಂತೂ ಡಿಕೆ ಶಿವಕುಮಾರ್ ಅವರು ನಾನೇ ಇಲ್ಲೋ ಕಂಟೆಸ್ಟ್ ಮಾಡ್ತೇನೆ, ನಾನೇ ನಿಲ್ತೇನೆ, ಹೋಗಿಲ್ಲ ಅಂತ ಘೋಷಣೆ ಮಾಡಿದ್ರು. ಅಷ್ಟು ಹಠವನ್ನ ತೊಟ್ಟಿದ್ರು ಆ ಕ್ಷೇತ್ರವನ್ನ ಗೆಲ್ಲಬೇಕು ಅಂತೇಳಿ. ಚನ್ನಪಟ್ಟಣದಲ್ಲಿ C.P Yogeshwar ಗೆಲುವು ಪಡೆದಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಗೆ ಸೋಲಾಗಿದೆ. ಗೆಲುವಿನ ನಗೆ ಬೀರಿದ್ದಾರೆ ಡಿಕೆ ಬ್ರದರ್ಸ್. ಏನು ಜವಾಬ್ದಾರಿ ತಗೊಂಡಿದ್ರು ಡಿಕೆ ಸುರೇಶ್, ಇಲ್ಲಿ ಗೆಲ್ತೇವೆ ಅಂತೇಳಿ. ಎಷ್ಟೋ ಸರಿ ಡಿಕೆ ಸುರೇಶ್ ಅವರೇ ಕ್ಯಾಂಡಿಡೇಟ್ ಆಗ್ಬಿಡ್ತಾರೆ ಅಂತ ಇತ್ತು. ಆದ್ರೆ ಅಂತಿಮವಾಗಿ ಒಂದು ರಣತಂತ್ರ, C.P Yogeshwar ಅವ್ರನ್ನ ಕಾಂಗ್ರೆಸ್ ಕರ್ಕೊಂಡು ಬಂದು ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಿದ್ರು. ಬಿಜೆಪಿಯಲ್ಲಿ ಇದ್ರು ಕೊನೆ ಕ್ಷಣದವರೆಗೂ ಅವರು. ನಾಮಪತ್ರ ಸಲ್ಲಿಸುವ ಒಂದು 24 ಗಂಟೆಯ ಹಿಂದಿನವರೆಗೂ ಸಹ C.P Yogeshwar ಬಿಜೆಪಿಯಲ್ಲಿದ್ರು. ಅವರನ್ನ ಕಾಂಗ್ರೆಸ್ ಕರ್ಕೊಂಡು ಬಂದು ಅವ್ರನ್ನ ಅಭ್ಯರ್ಥಿ ಮಾಡಿದ್ರು. C.P Yogeshwar ಗೆಲುವು ಕಂಡಿದ್ದಾರೆ. ಅಲ್ಲಿ ಕಾಂಗ್ರೆಸ್ನ ಮರ್ಯಾದೆ ಉಳಿದಿದೆ ಚನ್ನಪಟ್ಟಣದಲ್ಲಿ, ಡಿಕೆ ಬ್ರದರ್ಸ್ ಮರ್ಯಾದೆ ಉಳಿದಿದೆ. ಯಾಕಂದ್ರೆ ಒಬ್ಬ ಉಪಮುಖ್ಯಮಂತ್ರಿ ಧ್ವಜಾರೋಹಣವನ್ನ ಮಾಡಲಿಕ್ಕೆ ಚನ್ನಪಟ್ಟಣ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೋತಾರೆ ಸ್ವಾತಂತ್ರ್ಯ ದಿನ ಅಂತಂದ್ರೆ ಎಷ್ಟು ಪೂರ್ವಾಲೋಚನೆ, ಎಷ್ಟು ಮುಂದಾಲೋಚನೆ ಮಾಡಿರ್ಬೋದು ಅವರು. ಗೆಲ್ಲಬೇಕು ಅಂತ ಎಂತೆಂಥ ತಂತ್ರಗಾರಿಕೆಯನ್ನು ಮಾಡಿರ್ಬೋದು. ಕೊನೆಗೆ ಬೇಕಾಗಿದ್ದೇನು ಫಲಿತಾಂಶ, ಅವರ ಪರವಾದ ಫಲಿತಾಂಶ. ಹಲವು ಯೋಜನೆಗಳನ್ನು ಸಹ ಘೋಷಣೆ ಮಾಡಿದ್ರು ಚನ್ನಪಟ್ಟಣಕ್ಕಾಗಿ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಸುರೇಶ್, ಈ ಹಿಂದೆ ಡಿಕೆ ಸುರೇಶ್ ಅವರೊಬ್ಬರನ್ನೇ ಲೋಕಸಭೆಯಲ್ಲಿ ಗೆದ್ದಿದ್ದು ಕರ್ನಾಟಕದಿಂದ. ಆ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ಅವರನ್ನ ಸೋಲಿಸಿದ ಒಂದು ಹಠ ಏನಿತ್ತು, ಆ ಅವಮಾನ ಏನಿತ್ತು, ಆ ಅವಮಾನವನ್ನ ಈಗ ತೀರಿಸ್ಕೊಂಡಿದ್ದಾರೆ. ಸೇಡಿಗೆ ಸೇಡು. ಜೆಡಿಎಸ್ ಅಭ್ಯರ್ಥಿನ ಹಾಕ್ಲಿಲ್ಲ ಬೆಂಗಳೂರು shivamogga ಬೆಂಗಳೂರು ಗ್ರಾಮಾಂತರದಲ್ಲಿ. ಅಲ್ಲಿ ನಿಂತಿದ್ದು ಬಿಜೆಪಿ ಅಭ್ಯರ್ಥಿ. ಆದ್ರೆ ಬಿಜೆಪಿ ಅಭ್ಯರ್ಥಿಯಾಗಿ ನಿಂತಿದ್ದಾರು ಡಾಕ್ಟರ್ ಮಂಜುನಾಥ್, ದೇವೇಗೌಡರ ಅಳಿಯ. ಅವರಿಗೆ ಜೆಡಿಎಸ್ ಟಿಕೆಟ್ ಕೊಟ್ಟು ನಿಲ್ಲಿಸಬಹುದಾಗಿತ್ತು. ಆದ್ರೆ ಬೇರೆ ಒಂದು ರಣತಂತ್ರ ಮಾಡಿದ್ರು ಬಿಜೆಪಿ ಮತ್ತು ಜೆಡಿಎಸ್. ಆ ಸಂದರ್ಭದಲ್ಲಿ ಡಿಕೆ ಸುರೇಶ್ ಅವರಿಗೆ ಸೋಲಾಯ್ತು. ಆ ಸೋಲನ್ನ ಈಗ ಇಡೀ ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಇಲ್ಲದಂತೆ ಮಾಡಿದ್ದಾರೆ. ರಾಮನಗರ ವಿಧಾನಸಭಾ ಕ್ಷೇತ್ರ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ನಿರಂತರವಾಗಿ ಗೆಲ್ತಾ ಬರ್ತಾ ಇತ್ತು. ಸರಿಸುಮಾರು ಹಲವು ಚುನಾವಣೆಗಳಲ್ಲಿ ಗೆಲ್ತಾನೆ ಬರ್ತಾ ಇದ್ರು ಜೆಡಿಎಸ್. ರಾಮನಗರ ಅನಿತಾ ಕುಮಾರಸ್ವಾಮಿ ಹೋಗಿ ನಿಂತು ಗೆದ್ರು. ಚನ್ನಪಟ್ಟಣದಲ್ಲಂತೂ ಹಿಂದೆ ದೇವೇಗೌಡರು ಗೆದ್ದಿದ್ರು, ಅಲ್ಲೇ ಗೆದ್ದು ಮುಖ್ಯಮಂತ್ರಿ ಆದ್ರು, ಕುಮಾರಸ್ವಾಮಿ ಗೆದ್ದಿದ್ರು. ಆದ್ರೆ ಜೆಡಿಎಸ್ಗೆ ಮತದಾರರು ಆಶೀರ್ವಾದ ಮಾಡಿಲ್ಲ ಚನ್ನಪಟ್ಟಣ ಕ್ಷೇತ್ರದಲ್ಲಿ. ನಿಖಿಲ್ ಕುಮಾರಸ್ವಾಮಿಗೆ ಸೋಲುಂಟಾಗಿದೆ. ನಿಖಿಲ್ ಕುಮಾರಸ್ವಾಮಿ ಈಗ ಹೊಸದೊಂದು ಕ್ಷೇತ್ರವನ್ನು ಹುಡುಕ್ಬೇಕಾಗಿದೆ ಅವರು ಮುಂದಿನ ಚುನಾವಣೆಗೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಆಯ್ತು, ರಾಮನಗರ ವಿಧಾನಸಭಾ ಕ್ಷೇತ್ರ ಆಯ್ತು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಆಯ್ತು. ಮುಂದೆ ಯಾವ ಚುನಾವಣೆ ನಡೆಯುತ್ತೆ? ಹೊಸ ಕ್ಷೇತ್ರ ಆಯ್ಕೆ ಮಾಡ್ಕೋಬೇಕು. ಈಗ ಹಳೆ ಮೈಸೂರಲ್ಲಿ ಆಯ್ಕೆ ಮಾಡ್ಕೋಬೇಕು. ಯಾಕಂದ್ರೆ ಬೇರೆ ಕಡೆ ಹೋಗ್ಲಿಕ್ಕೆ ಆಗಲ್ಲ ಜೆಡಿಎಸ್ ಪಕ್ಷಕ್ಕೆ. ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ದೇವೇಗೌಡರ ಕುಟುಂಬಕ್ಕೆ ಹಳೆ ಮೈಸೂರನ್ನ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಹಳೆ ಮೈಸೂರಿನಲ್ಲೇ ಒಂದು ಕ್ಷೇತ್ರವನ್ನ ನಿಖಿಲ್ ಕುಮಾರಸ್ವಾಮಿ ಆಯ್ಕೆ ಮಾಡ್ಕೋಬೇಕಾಗಿದೆ. ಈಗೊಂದು ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ.